ನಮಸ್ಕಾರ ವೀಕ್ಷಕರೇ, F9TV Kannada ವಾಹಿನಿಗೆ ಸ್ವಾಗತ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಗೋಡ್ಗೇರಿ ಗ್ರಾಮದಲ್ಲಿ ಯಶಸ್ವಿನಿ ಎಂಬ ಹೆಸರಿನಲ್ಲಿ ಬಡಬಗ್ಗರ ರಕ್ತ ಹೀರುತ್ತಿರುವ ಎನ್‌ಜಿಓ ಹೆಸರಿನಲ್ಲಿ ಲೂಟಿ ಮಾಡುತ್ತಿರುವ ಕಿರಾತಕರು ಇವತ್ತು ಗೋಡ್ಗೇರಿ ಗ್ರಾಮದಲ್ಲಿ ಸಿಕ್ಕಿಕೊಂಡಿದ್ದಾರೆ. ಇಂಥ ಕಿರಾತಕರು ಪ್ರತಿ ಹಳ್ಳಿಯಲ್ಲಿ ಬಂದು ಮುಗ್ಧ ಜನರನ್ನ ಲೂಟಿ ಮಾಡ್ತಿದ್ದಾರೆ. ಒಂದು ಕಾರ್ಡ್ಗೆ 300 ರೂಪಾಯಿ. ಒಂದು ಕಾರ್ಡ್ ತೆಗೆದುಕೊಂಡ್ರೆ ಆಸ್ಪತ್ರೆಯಲ್ಲಿ ಉಚಿತ ಸೇವೆ ಸಲ್ಲಿಸುತ್ತಾರೆ. ಮನೆಯ ಎಲ್ಲ ಜನರಿಗೆ ಒಂದೇ ಕಾರ್ಡು ಅಂತ ಹೇಳ್ತಾರೆ. ಆದ ಕಾರಣ ನಮ್ಮ ಎಲ್ಲ ಹಳ್ಳಿ ಜನರು ಜಾಗೃತವಾಗಿರಬೇಕು ಅಂತ ನಮ್ಮ F9TV ಮಾಧ್ಯಮದ ಮುಖಾಂತರ ಎಲ್ಲ ಜನರಿಗೆ ಜಾಗೃತವಾಗಿರಿ ಎಂದು ತಿಳಿಸುತ್ತೇವೆ.
ಸರ, ನಮ್ಮ ಊರಾಗ ಯಶಸ್ವಿನಿ ಕಾರ್ಡ್ ಮಾಡ್ಕೊಂತ ಹೇಳಿ ಪ್ರತಿ ಒಬ್ಬ ಮನಿಗೆ ಪಂಚಾಯತಿ ಗಾಡಿ ಮಿಸ್ಯೂಸ್ ಮಾಡ್ಕೊಂಡ್ ಅಲೌನ್ಸ್ ಮಾಡಕ್ ಹಚ್ಚಿ ಒಂದ್ ಮನಿಗೆ ಒಬ್ಬಗ 300 ರೂಪಾಯಿ ತಗೊಂಡ್ ಹೆಂಗ ಪ್ರತಿ ದವಾಖಾನೆದಾಗ ಹೋದ್ರೆ 75% ಸಬ್ಸಿಡಿ ಆಗ್ತೈತಿ ಅಂತ ಹೇಳಿ. ಎರಡನೇದ, ಈಗಾಗಲೇ ಒಂದು 100 ಸಾವಿರ ಗಟ್ಟಲೆ ಮಂದಿ ಇವ್ರ ಕಡೆ 300 ರೂಪಾಯಿ ತುಂಬಿ ಕಾರ್ಡ್ ಮಾಡಿದಾರು. ಇದು ಕಾರ್ಡ್ ಫೇಕ್ ಐತಿ. ಯಾಕಂದ್ರೆ ಕೊಟ್ಟ ಡೇಟ್ ಇದ, ಫೈನಲ್ ಆದ ಡೇಟ್ ಇದ. ಈಗಾಗಲೇ ನಾವು ಪೇಷಂಟ್ ಒಬ್ಬ ದವಾಖಾನೆದಾಗ ಹಾಕಿದವು, 1.5 ಲಕ್ಷ ರೂಪಾಯಿ ಪೇಮೆಂಟ್ ಐತೆ. ಅಲ್ಲಿ ಹೋಗಿ ನಾವು ಕಾರ್ಡ್ ತೋರಿಸಿದ್ರೆ ಇದು ಕಾರ್ಡ್ ಫೇಕ್ ಐತೆ ಅನ್ನತ್ತಾರ. ಅದ್ರ ಸಂಬಂಧ ಇವ್ರಿಗೆಲ್ಲ ಕೂಡ್ಸಿದವು ನಾವೀಗ. ಈಗ ಇವ್ರೇನ ಅಂತಾರು, ಈ ಕಾರ್ಡ್ದಾಗ ಯಾವಾಗ ನಂಬರ್ ಅದಾವ ದವಾಖಾನೆಗೆ ಅದ ಅಟ್ಟ ಅಂತ ಅನ್ನತ್ತಾರ. ಅವಾಗ ನಮ್ಗೆ ಕಾರ್ಡ್ ಮಾಡೋದ್ನ್ಯಾಗ ಇವ್ರ ನಮಗೆ ಹೇಳಿಲ್ಲ, ಇದ ದವಾಖಾನೆ ಕಾರ್ಡ್ ನಡೀತೈತೆ ಅಂತ ಹೇಳಿ. ಫೇಕ್ ಹೆಸರು ಹಾಕಿ ಮಂದಿಗೆ ಹಿಂಗ ಮಂದಿಗೆ ಮೋಸ ಮಾಡತ್ತಾರ ಇವ್ರ. ಅದರ ಸಂಬಂಧ ಈಗ
Bureau report, Malik Karjagi, F9TV, Godgeri.